Big boss season 10 ಅಂದರೆ 10ನೇ ಸೀಸನ್ ಮುಗ್ದೋಗಿದೆ. ಇದರಲ್ಲಿ ತುಂಬ ದೊಡ್ಡ ಹೀರೋ ಆಗಿ ಕಾಣ್ತಾ ಇರೋದು ಯಾರು ಅಂದರೆ ಪ್ರತಾಪ್. ಯಾಕೆಂದರೆ ಒಂದು ನೆಗೆಟಿವ್ ಸೈಡ್ ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಹೋಗಿದ್ದು. ಅಲ್ಲಿ ಹೋಗಿಯೂ ನೆಗೆಟಿವೇ ಇದ್ದಿದ್ದು, ಇವನು ಮೋಸ ಮಾಡಿದ್ದಾನೆ ಹಾಗೆ ಹೀಗೆ ಅಂತ ಮನೆಯವರು ತುಂಬ ಟಾರ್ಗೆಟ್ ಮಾಡಿದ್ರು. ಆ ಟಾರ್ಗೆಟ್ ಮಾಡಿ ಅವ್ರನ್ನ ಇದು ಮಾಡಿ ಅವನ್ನ ಅವರೆಲ್ಲ ಟಾರ್ಗೆಟ್ ಮಾಡಿದ್ರಿಂದ ಆ ಮನೆ ಒಳಗಡೆ ಸುದೀಪ್ ಅವ್ರ ಸಪೋರ್ಟು ಮತ್ತು ಇದೆಲ್ಲ ಇರೋದ್ರಿಂದ ಪ್ರತಾಪ್ ಸ್ಟ್ರಾಂಗ್ ಆಗ್ತಾನೆ ಬಂದರು. ಜನಗಳ ಬೆಂಬಲ ಪ್ರತಾಪ್ಗೆ ಜಾಸ್ತಿ ಬಂತು. ಪ್ರತಾಪ್ ಇವತ್ತು ಗೆದ್ದಿದ್ದಾರೆ ಯಾಕೆ ಅಂದರೆ ಅವರು ಹಾನೆಸ್ಟಿ ಆಗಿದ್ದರು. ಅವರು ಹೊರಗಡೆ ಹಾಗೆ ಮಾತಾಡೋ ಬರದಲ್ಲಿ ಎಷ್ಟೋ ಜನ ಮಾತಾಡ್ತಾರೆ, ನಾವು ಮಾತಾಡ್ತೀವಿ, ಆ ಥರನೇ ಮಾತಾಡಿದ್ದಾರೆ ಹೊರತು ಅವರು ಇವರೆಲ್ಲ ಸಹಾಯ ಮಾಡಿದ್ದಾರೆ, ಅದು ಮಾಡಬೇಕು ಇದು ಮಾಡಬೇಕಂದಾಗ ಸಹಾಯ ಮಾಡಿಲ್ಲ ಅಂತೆಲ್ಲ ಮಾಡಿದ್ದಾರೆ. ಆದರೆ ಅವರು ಯಾರತ್ರ ನನಗೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಯಾರಿಗೂ ಅವರು ಮೋಸ ಮಾಡಿಲ್ಲ. ಅವರಿಗೆ ಬೇರೆ ರೀತಿಯಲ್ಲಿ ಅವರು ಒಂದು ಒಳ್ಳೆ ಮೋಟಿವೇಶನ್ ಸ್ಪೀಕರ್ ಆಗಿಯೂ ಇದು ಮಾಡಿರೋದ್ರಿಂದ ಅದಕ್ಕೆ ಜನರು ಅವರಿಗೆ ಓ ಇವನು ಡ್ರೋನ್ ಕೆಲಸ ಮಾಡ್ತಾರೆ, ಡ್ರೋನ್ ಬಗ್ಗೆ ಒಂದು ಕನಸಿದೆ, ಡ್ರೋನ್ ಬಗ್ಗೆ ಕನಸಿಲ್ವ ಪ್ರತಾಪ್ಗೆ? ಖಂಡಿತ ಇದೆ. ಅವ ಡ್ರೋನ್ ಇದರಲ್ಲಿ ಅವನಿಗೆ ತುಂಬ ಆಸಕ್ತಿ ಇದೆ, ಅದರ ಬಗ್ಗೆ ತುಂಬ ಇದೆ. ಯಾಕೆಂದರೆ ಬಿಗ್ ಬಾಸ್ ಮನೆಗೆ ಡ್ರೋನ್ ಬಂದಾಗ ಅವನಿಗೆ ಪ್ರತಾಪ್ಗಾಗಿರುವಂಥ ಖುಷಿ ಇದೆಯಲ್ಲ, ಅವನಿಗಾಗಿರುವಂಥ ಖುಷಿ ಅದು ನಾನು ನೋಡಿದಾಗ ಅವನ ಮೊದಲು ಅವನು ಇದಾದಾಗನೇ ಇವನು ಪ್ರಪಂಚದಲ್ಲಿ ಹಾಗೆ ಯಾರು ಅತಿಯಾದ ಅವಮಾನ ಎದುರಿಸ್ತಾರೋ ಅವರು ನಿರಂತರವಾಗಿ ಗುರಿ ಕಡೆ ಇದು ಮಾಡಿದ್ರೆ ಅವ್ರು ಏನೋ ಒಂದು ಸಾಧನೆ ಮಾಡ್ತಾರೆ. ಅದೇ ರೀತಿ ಪ್ರತಾಪು ಆ ಕೆಲಸ ಮಾಡಿಯೇ ಮಾಡ್ತಾನೆ. ಪ್ರತಾಪ್ ಇವತ್ತು ರನ್ನರ್ ಆಫ್ ಆಗಿರ್ಬೋದು, ಆದರೆ ನಿಜವಾಗ್ಲೂ ಗೆದ್ದಿದ್ದು ಯಾರು ಅಂದರೆ ಕಾರ್ತಿಕ್ಕು ಫಿಲಮ್ ಇಂಡಸ್ಟ್ರಿ ಆದರೂ ಬೇರೆ ಬೇರೆ ಇದೇ ಇರೋದ್ರಿಂದ ಅವರಿಗೆ ಆಲ್ರೆಡಿ ಅಡ್ವಾಂಟೇಜ್ ಇರೋದ್ರಿಂದ. ಆದರೆ ಪ್ರತಾಪ್ ನೆಗೆಟಿವ್ ಸೈಡಲ್ಲಿದ್ದ. ಸಮಾನ ಸಮಾನಾಗಿ 2 ಕೋಟಿ ಚಿಲ್ಲರೆ ಓಟ್ ತಗೊಂಡು ಪ್ರತಾಪ್ ಇವತ್ತು ರನ್ನರ್ ಅಪ್ ಆಗಿದ್ದರಿಂದ ಇಲ್ಲಿ ಪ್ರತಾಪ್ ಸೋತೋಗಿಲ್ಲ ಅಥವಾ ಇದಾಗಿಲ್ಲ. ಪ್ರತಾಪ್ ಇನ್ನೂ ದೊಡ್ಡ ಸೆಲೆಬ್ರಿಟಿ ಆಗ್ತಾನೆ. ತುಂಬ ಅವಕಾಶಗಳು ಪ್ರತಾಪನ ಹುಡುಕೊಂಡು ಬರ್ತವೆ. ಆದರೆ ಮನುಷ್ಯ ಜೀವನದಲ್ಲಿ ಪ್ರತಾಪನ ನೋಡಿ ನಾವು ಕಲಿಬೇಕಾಗಿರೋದು ಏನು ಅಂದರೆ, ಪ್ರತಾಪನ ಬಿಗ್ ಬಾಸಲ್ಲಿ ಪ್ರತಾಪ್ ಬದುಕಿದ್ದಾರೆ. ಹೇಗೆ ಬದುಕಿದ್ರು ಅಂದರೆ ಇದ್ದದ್ದು ಇದ್ದ ಹಾಗೆ ಬದುಕಿದ್ರು. ನಾವು ಹೇಳ್ತೀವಿ, ಎಷ್ಟೋ ಜನ ಹೇಳ್ತಾರೆ ಅವನು ಏನು ಟಾಸ್ಕ್ ಮಾಡಿಲ್ಲ ಹಾಗೆ ಹೇಗೆ, ಏನೂ ಮಾಡದೇ ಇದ್ದರೂ ಅವನು ಯಾವತ್ತೂ ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರನ್ನೂ ಕೀಳಾಗಿ ನೋಡಿಲ್ಲ, ಯಾರನ್ನು ಟಾರ್ಗೆಟ್ ಮಾಡಿಲ್ಲ, ಮತ್ತು ಯಾರ ಬಗ್ಗೂ ಹಿಂದ್ಗಡೆ ಮಾತಾಡಿಲ್ಲ. ಅದು ಅಡ್ವಾಂಟೇಜ್ ಆಗಿ ಹೋಯಿತು. ಹಿಂದ್ಗಡೆ ಮಾತಾಡೋರಿಂದ ತುಕಾಲಿ ಸಂತೋಷ್ ಜೊತೆ ಕ್ಲೋಸ್ ಇದ್ದರು, ವರ್ತೂರ್ ಸಂತೋಷ್ ಅವರು ಅಲ್ಲಿದ್ದರು, ಅವ್ರ ಜೊತೆ ಸೇರಲಿಲ್ಲ, ಅವನು ಸಪ್ರೇಟಾಗಿ ಬಂದ. ಜಾಸ್ತಿ ಯಾರ ಬಗ್ಗೂ ಹಿಂದೆ ಮಾತಾಡಿಲ್ಲ, ಯಾರು ಮಾತಾಡ್ತಾಯಿದ್ರು ಅದಕ್ಕೆ ಇವನು ಜಾಸ್ತಿ ಸಪೋರ್ಟ್ ಮಾಡಲಿಲ್ಲ. ಹಿಂದ್ಗಡೆ ಮಾತಾಡು, ಇವನು ಎಷ್ಟು ಬೇಕೋ ಅಷ್ಟು ಮಾತಾಡ್ಕೊತಿದ್ದ, ಬೇಸರ ಆದಾಗ ಮಾತಾಡ್ಕೊತಿದ್ದ, ಅವನಷ್ಟು ಅವನಿಂದ ಅವನ ಹಾನಷ್ಟಿ ಅವನು ಗೆಲ್ಲಿಸ್ತು. ನಾವು ಸಮಾಜದಲ್ಲಷ್ಟೇ ಎಷ್ಟೋ ತಪ್ಪುಗಳನ್ನು ನಾವು ಮಾಡ್ತೀವಿ. ಆವಾಗ ನಾವು ಧೈರ್ಯವಾಗಿ ಆ ತಪ್ಪನ್ನು ಒಪ್ಕೊಂಡು ಕ್ಷಮೆ ಕೇಳಿದ್ರೆ ಜನ ಇದಾಗ್ತಾರೆ. ನನಗೆ ಬಿಗ್ ಬಾಸ್ ನೋಡಿದಾಗ ಈ ಸತಿ ಸೀಸನ್ 10 ನೋಡಿದಾಗ ಒಂದೇ ಒಂದು ಕನ್ಫರ್ಮ್ ಆಗಿದ್ದು ಏನು ಅಂದರೆ, ನಾನು ಮೊದಲೆಲ್ಲ ಸೀಸನ್ ಅದು ಹಾಗೆ ಮಾಡ್ತಾರೆ, ಅವರು ಬೇಕಾದಾಗ ಓಟ್ ಇದನ್ನು ಚೇಂಜ್ ಮಾಡ್ಕೊತಾರೆ ಹಾಗೆ. ಆದರೆ ಅದಕ್ಕೆಲ್ಲ ಉತ್ತರಗಳು ನಮಗೆ ಈ ಸತಿ ಸೀಸನಲ್ಲಿ ಸಿಕ್ಕಿದೆ. ಆದರೆ ಒಂದು ಮಾತ್ರ ನನಗೆ ಇದಾಗಿದ್ದೇನು ಅಂದರೆ ಪ್ರತಾಪ್ ವಿಷಯದಲ್ಲಿ.
ಏನಾಗಿದೆ ಅಂದರೆ, ಜನರು ನಮ್ಮ ಕರ್ನಾಟಕದ ಜನ ಅಂದರೂ ವಿಶಾಲ ಹೃದಯವಂತರು ಅನ್ನೋದು ಇಲ್ಲಿ ಪ್ರೂವ್ ಆಯಿತು. ಯಾಕೆ ಅಂದರೆ ಯಾರೇ ಆಗಲಿ ತಪ್ಪು ಮಾಡಿದ್ರೆ ಅವ್ರ ಹತ್ರ ಕ್ಷಮೆ ಕೇಳಿದ್ರೆ ಅವರು ಇದು ಮಾಡೇ ಮಾಡ್ತಾರೆ. ಈ ಹುಡುಗನಲ್ಲಿ ಯಾರು ಪ್ರತಾಪನಲ್ಲಿ ಯಾವುದೇ ರೀತಿ ಕಲ್ಮಸ ಇಲ್ಲ. ಮಾತಿನ ಬರದಲ್ಲೂ ಮತ್ತು ಇದರಲ್ಲೂ ಅವನು ಜನಕ್ಕೆ ಮಾತಾಡಿದ, ನಾನು ಹಾಗೆ ಮಾಡ್ತಾಯಿದ್ದೀನಿ, ಹೀಗೆ ಮಾಡ್ತೀನಿ, ಅವನು ಕನಸದು ಅದನ್ನು ಹೇಳೋ ರೀತಿ, ಅವನು ನನ್ನ ಕನಸಿದಿತ್ತು ಈ ಥರ ಮಾಡಬೇಕು ಅಂತ ಇದ್ದೀನಿ ಅನ್ನೋದನ್ನು ಬಿಟ್ಟು ಅವನು ಅದನ್ನು ಕತೆ ಥರ ಹೇಳ್ತಾ ಹೋದ. ಅದು ಒಂದೇ ಅವನು ಮಾಡಿದ್ದು ತಪ್ಪು ಅಷ್ಟೇ. ಆದರೆ ಜನರ ಮುಂದೆ ಅವನ ಸತ್ಯ ಗೆದ್ದಿದೆ. ಅವನು ಯಾರಿಗೂ ಮೋಸ ಮಾಡೋದು ಅಥವಾ ಯಾರಿಗೂ ಕೆಟ್ಟದ್ದು ಬಯಸೋದು ಅವನು ಮೊದಲಿಂದನೂ ಇಲ್ಲ. ಮೊದಲು ಅವನು ಯಾರಿಗೂ ಅವ್ರು ಹಾಗೆ ಮಾಡ್ರು, ಇವ್ರು ಹಿಂಗೆ ಮಾಡ್ರು, ಅವ್ರಿಗೆ ಶಾಪ ಹಾಕಿ ಏನೂ ಮಾಡಿಲ್ಲ. ಎಲ್ಲರೂ ಒಳ್ಳೇದಾಗಲಿ, ಅವನು ನೆಗೆಟಿವ್ ಮಾತಾಡಿದವರಿಗೂ ಒಳ್ಳೇದಾಗಲಿ ಅಂತಲೇ ಹೇಳ್ತಿದ್ದ ಹೊರತು ಆ ಒಳ್ಳೆತನ ಅವನ್ನ ಗೆಲ್ಲಿಸಿದೆ. ಖಂಡಿತ ಅವನಿಗೆ ತುಂಬ ದೊಡ್ಡ ಅವಕಾಶಗಳು ತೆರೆದು ನಿಲ್ಲುತ್ತೆ ಮುಂದೊಂದು ದಿನ. ಅವ್ನು ಡ್ರೋನ್ ಕ್ಷೇತ್ರದಲ್ಲೂ ದೊಡ್ಡ ಹೆಸರು ಮಾಡಲಿಕ್ಕೆ ಅವನಿಗೆ ಬೇರೆ ಬೇರೆ ಅವಕಾಶಗಳು ಹರಿದು ಬರ್ತವೆ. ಅವನಿಗೆ ಅವನ್ನ ನೀವು ಅಬ್ಸರ್ವ್ ಮಾಡಿ, ಅವ್ನು ಗೆದ್ದಿಲ್ಲ ಅಂದರೂ ಅವನು ಯಾವತ್ತೂ ಏನೂ ಆಗಿಲ್ಲ. ಅಣ್ಣ ನಾನು ಇಷ್ಟಿಗೆ ಸಂತೋಷಪಟ್ಟಿದ್ದೀನಿ ಅಂತ ಹೇಳ್ದ. ಬೇರೆಯವ್ರು ಹಾಗೆ ಹೀಗೆ ಮುಖ ಏನೂ ಮಾಡ್ಕೊಂಡಿಲ್ಲ ಅವನು. ನಾನು ಗೆದ್ದರೆ ನಾನು ಅದನ್ನು ಸಮಾಜಕ್ಕೆ ಕೊಡ್ತೀನಿ, ಏನೋ ಕಷ್ಟದಲ್ಲಿ ಇರೋರಿಗೆ ಕೊಡ್ತೀನಿ ಅಂತ ಅವ್ನು ಮೊದಲು ಹೇಳ್ದ. ಹೊರಗಡೆ ಬಂದು ಗೆಲ್ಲೋ ಸಿಚುವೇಶನಲ್ಲೂ ಅವನ ಮಾತು ಬದಲಾಯಿಸಿಲ್ಲ. ಆ ಮಾತು ಇದೆಯಲ್ಲ, ಜನರು ಅವನ್ನ ಬಿಗ್ ಬಾಸ್ ಮನೆಯಲ್ಲಿ ಕಂಡಿಡ್ರು. ಆದರೆ ಅವನು ಗೆಲ್ಲಬೇಕು ಅನ್ನೋದು ಇವಾಗ ಎಷ್ಟೋ ಜನರಿಗೆ ಅನಿಸ್ಬಿಡ್ತು. ಕೊನೆಗೆ ಅವನು ಶತ್ ಈ ಥರ ಆಯ್ತಲ್ಲ, ಅವನು ಇನ್ನೂ ಗೆಲ್ಲಿಸಲೇಬೇಕಿತ್ತು, ಗೆಲ್ಲಬೇಕಿತ್ತು ಅವನು ಅನ್ನೋ ಜನರಿಗೆ ಅನಿಸ್ತು. ಯಾಕೆಂದರೆ ಅವನ ಹಾನೆಸ್ಟಿ, ಅವನಿಗೊಂದು ಅಭಿಮಾನಿ ಬಳಗ ಮತ್ತು ಅವನಿಗೆ ಸಪೋರ್ಟ್ ಮಾಡ್ತಾಯಿರೋ ಜನ, ಅದನ್ನು ನೋಡಿ ನನಗೂ ತುಂಬ ಖುಷಿಯಾಗಿದೆ. ಯಾಕೆಂದರೆ ಸಮಾಜದಲ್ಲಿ ಯಾರು ಬಿದ್ದು ಹೋಗ್ತಾನೆ ಅವನ್ನ ತುಳಿಬಾರ್ದು, ನಾವು ಅವನ್ನ ಎತ್ತು ಬರಬೇಕು. ಆ ಕೆಲಸ ಬಿಗ್ ಬಾಸ್ ಮಾಡಿದೆ ಅಂತ ನಾನು ಅಂತೀನಿ. ಯಾಕೆಂದರೆ ಈ ಸತಿ ಬಿಗ್ ಬಾಸಲ್ಲಿ ವಿಶೇಷ ಏನು ಅಂದರೆ ಅದೇ, ಬರೀ ನೆಗೆಟಿವ್ ಮಾಡಿದವರು ಏನೇನೋ ಗಾಸಿಪ್ಪು ಇಂಥವ್ರನ್ನೇ ತಂದು ಹಾಕ್ತಾಯಿದ್ರು. ಆದರೆ ಈ ಸತಿ ಸಮಾಜದಲ್ಲಿ ಬಿದ್ದಂಥ ಒಬ್ಬ ವ್ಯಕ್ತಿನ ತಂದು ಬಿಗ್ ಬಾಸ್ ಕೂರಿಸ್ತು. ಆ ವ್ಯಕ್ತಿ ಅವನ ವ್ಯಕ್ತಿತ್ವನ ರೂಪಿಸೋಕೆ ಬಿಗ್ ಬಾಸ್ ಸಹಾಯ ಮಾಡ್ತು. ಅದಕ್ಕಾಗಿ ನನಗೆ ಈ ವರ್ಷದ ಬಿಗ್ ಬಾಸ್ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ಇದೇ ಒಂದು ಕಾರಣದಿಂದ. ಇದರಲ್ಲಿ ಎಲ್ಲರೂ ಅವರವರ ಗುಣಗಳನ್ನು ಹೊರಗಡೆ ಹಾಕುವಾಯಿತು. ಆದರೆ ಕೆಲವರು ಅವರ ಕೆಟ್ಟ ಗುಣಗಳನ್ನೆಲ್ಲ ಹೊರಗೆ ಹಾಕಿದ್ರು. ಆದರೆ ಪ್ರತಾಪ್ ಏನು ಮಾಡ್ದ, ಅವನ ಒಳ್ಳೆ ಗುಣ ಜನರ ಮುಂದೆ ಇಟ್ಟ, ಅದು ಅವನ್ನ ಕಾಪಾಡ್ತು. ಅವನಿಗೆ ಅಷ್ಟು ಅಭಿಮಾನಿಗಳು ಬಂದರು, ಈ ಅಷ್ಟು ಜನ ಅವನ್ನ ಇದು ಮಾಡ್ರು. ಒಂದು ಹೆಣ್ಮಕ್ಳ ಜೊತೆ ಅಸಭ್ಯವಾಗಿ ವರ್ತನೆ ಮಾಡೋದಾಗಲಿ ಇದಾಗಲಿ ಇಲ್ಲ, ಅವನಷ್ಟಕ್ಕೆ ಅವನ ಕರ್ತವ್ಯ ಏನು ಅವನು ಅದನ್ನು ಮಾಡ್ತಾ ಹೋದ. ತಂದೆ ತಾಯಿಗೋಸ್ಕರ ಹಂಬಲಿಸ್ದ, ತಂದೆ ತಾಯಿ ಸಿಕ್ಕಿದ್ರು, ಎಲ್ಲ ಕೆಲಸಗಳನ್ನು ಮಾಡ್ತು. ಆ ವಿಷಯದಲ್ಲಿ ಬಿಗ್ ಬಾಸ್ಗೆ ನಾನು ಧನ್ಯವಾದ ಹೇಳ್ತೀನಿ. ಇಂಥ ಕಾರ್ಯಗಳು ಬಿಗ್ ಬಾಸು ಬರೀ ಯಾರ್ಯಾರನ್ನೂ ಏನು ಸಮಾಜದಲ್ಲಿ ಏನೇನೋ ಕೆಟ್ಟದ್ದು ಮಾಡಿದವ್ರನ್ನ ತರೋದಕ್ಕಿಂತ ಸಮಾಜದಲ್ಲಿ ಒಳ್ಳೆ ಮಾರ್ಗದಲ್ಲಿ ಕೆಟ್ಟ ಸೋತು ಹೋದವ್ರನ್ನ ತಂದು ಬಿಗ್ ಬಾಸಲ್ಲಿ ಅವರ ಇದನ್ನು ಹೇಳೋ ಥರ ಮಾಡೋ ಕೆಲಸ ಬಿಗ್ ಬಾಸಲ್ಲಿ ಇನ್ನು ಮುಂದೆ ನಡೀಲಿ ಅಂತ ಹೇಳ್ತೀನಿ. ಪ್ರತಾಪ್ ವಿಷಯದಲ್ಲಂತೂ ಅದು ಆಯಿತು. ಪ್ರತಾಪ್ ಅದೇ ಥರ ಬದುಕದ. ಅವನು ತುಂಬ ಒಳ್ಳೆ ವ್ಯಕ್ತಿ ಅನ್ನೋದು ನಮಗೆ ಮೊದಲಿಂದನೂ ಗೊತ್ತಿತ್ತು. ನಾನು ಅವನು ಫಸ್ಟ್ ಇಂಟರ್ವ್ಯೂ ನೋಡಿದಾಗನೇ ಹೇಳಿದೆ, ಈ ವ್ಯಕ್ತಿನ ಟಾರ್ಗೆಟ್ ಮಾಡಬೇಡಿ, ಅವನೇನೋ ಮಾತಿನ ಬರದಲ್ಲಿ ತಪ್ಪು ಮಾಡಿದ್ದಾನಂತ ನಾನು ಮೊದಲು ಇದು ಬಂದಾಗೂ ಕಮೆಂಟ್ ಮಾಡಿದ್ದೆ, ಇವಾಗೂ ಅದೇ ಹೇಳ್ತಾ ಇದ್ದೀನಿ. ಸಮಾಜದಲ್ಲಿ ಬಿದ್ದವರಿಗೆ ಕೈ ಕೊಡಿ, ಬಿದ್ದವ್ರನ್ನ ತುಳಿಬೇಡಿ. ಅವ್ರು ಬಿದ್ದಿದ್ರು, ಯಾಕೆ ಬಿದ್ದರು, ಏನು ತಪ್ಪಾಯಿತು ಅಂತ ಅವ್ರ ಜೊತೆ ಕೈ ಜೋಡಿಸಿ ಕೇಳಿ ನೋಡಿ. ಆವಾಗ ಅವ್ರ ತಪ್ಪುಗಳು ಹೇಳ್ತಾರೆ, ಅವರು ಕ್ಷಮೆ ಕೇಳ್ತಾರೆ, ಅವರು ಸಮಾಜದಲ್ಲಿ ಬದಲಾಗಿ ನಮ್ಮ ಥರ ಬದುಕೋದು ಕಲಿತಾರೆ. ಅದಕ್ಕೆ ನಾವು ಪ್ರತಿಯೊಬ್ಬರ ಬಿದ್ದವ್ರನ್ನ ತುಳಿಯೋದಕ್ಕಿಂತ ಅವನ್ನ ಎತ್ತೋದಕ್ಕೆ ಪ್ರಯತ್ನ ಪಡೋಣ. ಅದಕ್ಕೆ ಪ್ರತಾಪು ಒಂದು ಉದಾಹರಣೆ ಆಗಿ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗೆ, ಪ್ರತಾಪ್ ಉದಾಹರಣೆ ಆಗ್ತಾನೆ ಅನ್ನೋದ್ರ ಬಗ್ಗೆ ನನಗೆ ಯಾವ ಅನುಮಾನವೂ ಇಲ್ಲ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಪ್ರತಾಪ್ ಈ ವಿಷಯದಲ್ಲಿ ಎಲ್ಲರ ಮನಸ್ಸಲ್ಲಿ ಗೆದ್ದ. ಅವನು ಬಿಗ್ ಬಾಸ್ ಟ್ರೋಫಿ 1 ಅಥವಾ 50 ಲಕ್ಷ ಗೆದ್ದ ತಕ್ಷಣ ದೊಡ್ಡ ಸಾಧನೆ ಅಲ್ಲ, ಆದರೆ ಕೋಟ್ಯಾಂತರ ಮನಸ್ಸಿನ ಇದು ಗೆದ್ದ. ಅವನು ಇವಾಗ ಹೊರಗಡೆ ಬಂದ ಮೇಲಂತೂ ಇನ್ನು ಎಷ್ಟೋ ಜನರನ್ನ ಮನಸ್ಸನ್ನು ಅವನು ಗೆಲ್ತಾನೆ. ಯಾಕೆಂದರೆ ಅವನಿಗೆ ಎಷ್ಟೋ ಜನ ಇವಾಗ ಅಯ್ಯೋ ನೀವು ಗೆಲ್ಲಬೇಕಿತ್ತು ಅನ್ನೋದು ಅಭಿಮಾನಿಗಳ ಎಲ್ಲರೂ ಇದಾಗಿತ್ತು. ಇರಲಿ, ಅದೇನು ಮಾಡೋಕ್ಕಾಗೋದಿಲ್ಲ. ಅದೃಷ್ಟ ಕಾರ್ತಿಕ್ ಪರವಾಗಿ ಇರೋದ್ರಿಂದ ಅವನು ಗೆದ್ದ ಅಷ್ಟೇ. ಅದು ಅವನಿಗೂ ಅವಕಾಶ ಇತ್ತು, ಯಾಕೆಂದರೆ ಅವನ ತಾಯಿಗೊಂದು ಮನೆ ಮಾಡಬೇಕು ಅಂತೇಳಿ, ಅದರಿಂದ ಕಾರ್ತಿಕ್ ಗೆದ್ದ. ಅದಕ್ಕೆ ನಾವು ಏನು ಬೇಸರ ಮಾಡ್ಕೊಳ್ಳೋದು ಬೇಡ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.